ಎರಡು ಬಂದು ಫೈಲ್ ಕ್ಲೋಸ್ ಮಾಡಿ ಅದೇ ಎನ್ ಸಿ ಆರ್ ಮೇಲೆ ಅಕ್ವಿಸಿಷನ್ ಕೊಟ್ಟವ್ರೆ ಇದು
ನೀವೆಷ್ಟು ಜನ ರೈತರು?
ನಾವು ಮೂವತ್ತು ಜನ ಇದ್ದೀವಿ.
ಮೂವತ್ತು ಜನ. ಈಗ ಅವರು ರಸ್ತೆ ಕೇಳ್ತಾ ಇರೋದು ನಿಮ್ ನಿಮ್ ಜಾಗದ ಮೇಲ?
ಹ್ಞೂ, ನಮ್ಮ ಜಾಗದ ಮೇಲೆ ಅವ್ರ ಜಾಗ ಇದೆ, ಅವ್ರ ಜಾಗ ತನಕ ಮಾತ್ರ ಕೇಳಿದ್ರು ನಮ್ಮವ. ಅವ್ರ ಜಾಗದಿಂದ ಆಚೆಗೆ ಈಗ ಕೇಳಿಲ್ಲ. ಅವ್ರ ಜಾಗದಿಂದ ಆಚೆಗೆ ಹೋಗ್ಬೇಕು ಅಂದ್ರೆ ಮೂವತ್ತು ಜನ ಅವ್ರ ಅವ್ರ ಜಾಗದಿಂದಲೇ ಮುಂದಕ್ಕೆ ಹೋಗ್ಬೇಕು.
ಇದು ಎಷ್ಟು ದಿನದಿಂದ ನಡೀತಾ ಇದೆ?
ಇದಾದ ಮೂರು ವರ್ಷದಿಂದ ನಡೀತಾ ಇದೆ.
ಹಾ,
ಮೊದಲು ಅಲ್ಲ ಅಂತ ಹೇಳ್ಕೊಟ್ರು ನೋಟಿಸ, ಅಲ್ಲ ತೆರವು ಮಾಡ್ದೋ, ಫೈಲ್ ಕ್ಲೋಸ್ ಮಾಡಿರು. ತಿರ್ಗಾ ಅದೇ ಎನ್ ಸಿ ಆರ್ ಮೇಲೆ ಈಗ ಮೂರು ತಿಂಗಳಿಂದ ಈಚೆಗೆ ರಸ್ತೆ ಅಕ್ವಿಸಿಷನ್ಗೆ ಅಂತೇಳಿ ನೋಟಿಸ್ ಕೊಟ್ಟರು. ಅಲ್ಲಿ ಅರ್ಜಿದಾರರ ಹೆಸರೇ ಇಲ್ಲ. ತಿರ್ಗಾ ಅಲ್ಲಿಗೆ ಬಂದಾಗ ಅರ್ಜಿದಾರರ ಹೆಸರು.
ನಿಮ್ಗೆ ಕುದೂರಲ್ಲಿ ನಿಮ್ ಮಾಹಿತಿ ಇರ್ಬೇಕಲ್ಲ ರಜ್ಜಳ್ಳಿದು, ನೀವು ಕುದೂರಲ್ಲಿ ಈಗ ಅಲ್ಲಿ ಯಾರೋ ಮೂರ್ ಜನ ಅವ್ರ ಜಾಗಕ್ಕೋಸ್ಕರ ಇವ್ರು ಮೂರ್ ನಾಲ್ಕು ಜನದ್ದು ಮಾತ್ರ ಜಾಗ ಬಿಡಿಸಿ ಅಂತ ಅವತ್ತಿಂದ ಹೋರಾಟ ಮಾಡೋದು.
ಹಾಂ, ಅರ್ಜಳ್ಳಿ.
ಅದು ಇವ್ರ ಸ್ವಂತ ಜಾಗ ಬಿಡಕ್ ಬರಲ್ಲ ಅಂತ ಹೇಳಿ ಆದೇಶನು ಮಾಡಿದ್ದಾರೆ, ಹೌದಲ್ವಾ?
ಹೌದು,
ಇದು ಆದೇಶ ಮಾಡಿದ್ಮೇಲೆ ಈಗೇನ್ ಮಾಡಿದ್ದಾರೆ, ಇವ್ರನ್ನ ಬಹಳ ಜನ ಬಹಳಷ್ಟು ದಿನ ಟ್ರೈ ಮಾಡಿದ್ರು, ಹೋಗಿ ಇದನ್ನ ದಬಾವಣೆ ಮಾಡಿದ್ರು, ಗಲಾಟೆ ಮಾಡಿದ್ರು, ಪೊಲೀಸ್ ತಗೊಂಡೋದ್ರು. ಇವ್ರು ಸ್ವಂತ ಜಾಗದಲ್ಲಿ ಬಿಡಕ್ ಬರಲ್ಲ ಅಂದಾಗ ಇವ್ರು ಮೂರ್ ಜನಕ್ಕೆ ಮಾತ್ರ ಅಕ್ವೈರ್ ಮಾಡ್ತೀವಿ ಅಂತೇಳಿ ನೀವು ನೋಟಿಸ್ ಕೊಟ್ಟಿದ್ದೀರಿ. ಇದರಿಂದ ಜಾಗದಿಂದ ಮುಂದಕ್ಕೆ ಇನ್ನೂ ಮೂವತ್ತು ಜನದ್ದು ರೈತರುಗಳ ಜಮೀನಿದೆ, ಅದ್ರಲ್ಲಿ ಅವ್ರದ್ದಿದೆ. ಯಾರು ಇವಾಗ ಕೇಳ್ತಾರಲ್ಲ ರಸ್ತೆ ಅವ್ರದ್ದಿದೆ, ಅವ್ರದ್ದು ಹಾಕ್ಬೇಕಲ್ವಾ?
ಅಲ್ಲ, ಈಗ ಅದು ಸ- ಸರ್ಕಾರಿ ಜಮೀನಲ್ಲ ಅಂತ ನೀವೇ ಹೇಳ್ತಾ ಇರೋದ್ರೆ.
ಸರ್ಕಾರಿ ಜಮೀನಲ್ಲ, ಇವ್ರದ್ದು ಹಿಡುವಳಿ ಸರ್ವೆ ನಂಬರು.
ಇಲ್ಲ, ಸರ್ಕಾರಿ ಜಮೀನಲ್ಲ.
ಅದರಲ್ಲಿ ಇವರೇ ರೋಡ್ ಮಾಡ್ತೀವಿ ಅಂತ ಹೇಳ್ತಾರಾ?
ಹ್ಮ್
ಈಗ ನೀವು ನೋಟಿಸ್ ಕೊಟ್ಟವ್ರೆ,
ಅದು ಅದು ಆಗ್ಬಾರ್ದಾ?
ನಮಗೆ ಈಗ ಯಾರೇ ಎಲ್ಲರೂ ಏಕ ಮೂವತ್ತು ಜನಕ್ಕೂ ಆಗ್ಬೇಕು.
ಅಕ್ವೇಷನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟವ್ರೆ,
ಅದು ಸರ್ಕಾರದ ಉದ್ದೇಶಕ್ಕೆ ತಗೊಳ್ಳೋದಾದ್ರೆ ತಗೋಬೇಕಾಗುತ್ತಲ್ಲ.
ಕೊಟ್ರಿ ಇಲ್ಲಿ ಸರ್ಕಾರದ ಉದ್ದೇಶ ಅಲ್ಲ ರೀ, ಅವರ ಮೂರು ಜನಕ್ಕೆ ನಮ್ಗೆ ರಸ್ತೆ ಬೇಕು ಅಂತ ಅವ್ರ ಕಡೆಯಿಂದ ಅಪ್ಲಿಕೇಶನ್ ಕೊಟ್ಟು ಇವ್ರು ಮೂರು ಜನದ ಇದನ್ನು ನಾವು ಏನು ಅಕ್ವೆ ಅಕ್ವೇಷನ್ ಮಾಡ್ತೀವಿ ಅಂತೇಳಿ ಇವ್ರಿಗೆ ನೋಟಿಸ್ ಕೊಟ್ಟವ್ರೆ ಅಲ್ವಾ?
ಸರ್ಕಾರ ಸರ್ಕಾರದ ಉದ್ದೇಶಕ್ಕಲ್ಲ ಅದು. ಹೌದು, ಮೂರು ಜನದ ಮಾತ್ರ ಅಪ್ಲಿಕೇಶನ್ ಮಾಡ್ತೀವಿ.
ಈಗ ಅದು ಆಗ್ಬಾರ್ದು ಅಂತ ನೀವು ಹೇಳ್ತೀರಾ?
ಹೌದು,
ಆಗ್ಬಾರ್ದು ಅಲ್ಲ, ಮಾಡಿದ್ರೆ ಮೂವತ್ ಜನಕ್ಕೆ ಅನುಕೂಲ ಆಗಂಗೆ ಏಕನು ಮಾಡಿ.
ಏಕನು ಮಾಡಿ.
ಹಾಂ, ಕೊಡಿ.
ಸ್ವಾಮಿ, ಮೂವತ್ತು ಜನ ಆ, ಜಮೀನಿದೆ. ಮೂರು ಫ್ಯಾಮಿಲಿಯಲ್ಲಿ ಮನೆ ಕಟ್ಕೊಂಡು ವಾಸ ಆಗಿದೆ. ಇಪ್ಪತ್ತು ವರ್ಷದಿಂದ ಅವ್ರ ಮನೆ ಮನೆಗಳು ಓಡಾಡಕ್ಕೂ ಜಾಗ ಇಲ್ಲ.
ಅವ್ರು ಮಾತ್ರ ಮಾತ್ರ ಜಾಗ ಬೇಕು, ಬೇರೆಯವ್ರ ಜಾಗ ಬೇಡವಾ? ರಸ್ತೆ ಬೇಡವಾ? ಇವರು ಮೂವತ್ ಜನನು ಸಹಿ ಮಾಡಿ ನಿಮ್ಗೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಕ್ರಮ ಇಲ್ಲ. ಇದನ್ನ ತಾರಾತೂರಿಯಾಗಿ ಇವ್ರ ಜಮೀನ್ ಮಾತ್ರ ನೀವು ಅಕ್ವೇಷನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟು ಅವ್ರು ಸರ್ವೆ ಮಾಡಕ್ಕೆ ಕಳಿಸಿದೀರಿ. ಇದೇ ವಿಚಾರಕ್ಕೆ ನಾನು ತಹಶೀಲ್ದಾರ್ ಹತ್ರ ಬರ್ತೀನಿ ಅಂತ ತಹಶೀಲ್ದಾರ್ಗೆ ಅವತ್ತು ಫೋನ್ ಮಾಡಿರೋದು.
ಈಗ ಕೊಡೋ ಅರ್ಜಿ ಈಗ ಕೊಡೋ ಅರ್ಜಿ ಇದೇನಾ?
ಹ್ಞೂ, ಈಗ ಕೊಟ್ಟಿರೋ ಅರ್ಜಿ ಇದು.
ಅಲ್ಲ, ಈಗ ಈಗ ಕೊಡ್ತಾ ಇರೋದು.
ಹ್ಞೂ, ಇಲ್ಲ, ಕೊಟ್ಟೈತೆ ಅಲ್ಲೇ
ಅಲ್ಲಲ್ಲ, ಇರಿ ಇರಿ,
ಇವಾಗಲ್ಲ ಅಣ್ಣ, ಆಲೇ ಒಂದು ವಾರ ಕೊಟ್ಟಿದ್ದೀವಿ.
ಒಂದು ವಾರ ಆಗೈತೆ.
ನಿಮ್ಗೆ ಇವ್ರಿಗೆ ನಿಮ್ ತಹಶೀಲ್ದಾರ್ ಹೇಳ್ತಾರೆ ನಮ್ಗೆ ಯಾರು ಕೇಳಿದ್ರೆ ಅವ್ರಿಗೂ ಅಕ್ವೈರ್ ಮಾಡ್ಕೊಡ್ತೀವಿ ಅಂತ. ಇದು ಕೊಟ್ಟು ಎಷ್ಟು ದಿನ ಆಗೈತೆ?
ಇಪ್ಪತ್ನಾಲ್ಕನೇ ತಾರೀಕು ಕೊಟ್ಟಿರೋ ಸರ್.
ಹಾ, ಅವ್ರು ಯಾವಾಗ ನೋಟಿಸ್ ಕೊಟ್ಟವ್ರೆ?
ಅದು ಮುಂಚೆ ಕೊಟ್ಟಿದ್ರು ಅಣ್ಣ. ತಹಸೀಲ್ದಾರ್ ಬಂದು ಸ್ಪಾಟ್ ಮಂಜೂರು ಮಾಡಿ ಆಮೇಲೆ ತಿರ್ಗಿ ಮಾತಾಡಕ್ ಹೋದಾಗ ತೊಳಿತಾಕು ಬೋಳಿ ಮಗನ ಬೀರಮ್ಮ ನಾವು ಬೈತಾರೆ, ನಾವು
ಇವ್ರಿಗೆ ಈ ನಾಲ್ಕು ಜನಕ್ಕೆ ಇವ್ರು ಯಾರು ರಸ್ತೆ ಕೇಳ್ತಾರಲ್ಲ, ಇಲ್ಲೇ ತಾಲೂಕು ಆಫೀಸರ್ ಹಿಡ್ಕೊಂಡು ಹೊಡೆಯಕ್ ಬಂದವ್ರು ಇಲ್ಲಿ ಇಲ್ಲಿ
ನಮ್ಗೆ ಇಲ್ಲಿ ಗಲಾಟೆ ಮಾಡಿ ಹೊಡೆದ್ರು ಸರ್. ಇಲ್ಲಿ ಯಾರು ನೀನು ಯಾರು ಕೇಳಕ್ಕೆ ಇಲ್ಲಿ ಬಂದಿರೋದು ಅಂತ ನಮ್ಗೆ
ಇಲ್ಲ ದೌರ್ಜನ್ಯ.
ಅದು ಬಂದು ಕೇಳಿರೋದು ಏನಿಲ್ಲ ಅಣ್ಣ, ಅರ್ಜಿದಾರ ಯಾರು ಅಂತ ಕೇಳಿದ್ರು ಅಷ್ಟೇ.
ಅರ್ಜಿದಾರ ಯಾರು ಅಂತ ಕೇಳಿದ್ದಷ್ಟೇ.
ಅಷ್ಟಕ್ಕೆ ಹಿಡ್ಕೊಂಡು ವಯಸ್ಸಾದವ್ರನ್ನೆಲ್ಲ ಬಂದು ಇಲ್ಲಿ ಇಟ್ಕೊಂಡು ದಬ್ಬಾಳಿಕೆ ಮಾಡಿ ತಾಲೂಕು ಆಫೀಸಲ್ಲಿ ಹೊಡೆದವ್ರೆ ಅಂತ ಅಲ್ಲಿ ಎಷ್ಟು ಮಟ್ಟಿಗೆ ನಮಗೆ ಕೋರ್ಟ್ ಕೊಡ್ಬೋದು.
ಸರಿ ಸರ್,
ಅದೊಂದು ಇವ್ರಿಗೆ ಇವ್ರ ಅವರು ಜಾಗ ಏನಿದೆ ಸಂಪೂರ್ಣವಾಗಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗಂಗೆ ರಸ್ತೆ ಮಾಡಿಸ್ಕೊಟ್ರೆ ಇವ್ರದೇನು ಅಭ್ಯಂತರ ಇಲ್ಲ ಏನ್ರಿ?
ಹೌದು.
ಅವ್ರ ಮೂರ್ ಜನಕ್ಕೋಸ್ಕರ ರಸ್ತೆ ಮಾಡಕ್ ಹೋದ್ರೆ ಇವ್ರದ್ದು ಅಭ್ಯಂತರ ಇದೆ. ಅವ್ರದ್ದು ಬೇರೆ ಕಡೆ ರಸ್ತೆ ಬಿಡ್ಬೇಕು ಗ್ರಾಮಕ್ಕೆ, ಅವರು ಬಿಡ್ಲಿ. ನೈಂಟಿ ಫೋರ್ ಸಿನ ನೀವೇ ನೋಡ್ತೀರಾ? ಇವ್ರದ್ದು ನೈಂಟಿ ಫೋರ್ ಸಿ ನಲ್ಲಿ ಹಕ್ಕುಪತ್ರ ರೆಡಿ ಇದೆ ಅಂತ ಎಲ್ಲ ಕೊಡಕ್ಕೆ ಏನಂತೆ?
ಸರ್, ಮೊನ್ನೆ ಆರ್ ಐಯಿಂದ ಬಂದಿದೆ ಸರ್. ಈಗಾಗಲೇ ಯಾವ್ದಾದ್ರು ಫಂಕ್ಷನಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೀನಿ ಸರ್.
ರೆಡಿ ಮಾಡಿದ್ದೀರಾ?
ರೆಡಿ ಮಾಡಿದ್ದೀವಿ.
ಯಾವಾಗ ಕೊಡ್ತೀರಾ?
ಈಗ ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನಲ್ಲಿ ಕೊಡ್ತೀವಿ.
ಯಾವ್ದಾದ್ರು ಒಂದು ಫಂಕ್ಷನ್ ಅಂತ ಅಂದ್ರೆ ಅವ್ರು ಕಟ್ಟುನಿಟ್ಟಾಗಿ ಹೇಳ್ಬೇಕಲ್ವಾ?
ನೆಕ್ಸ್ಟ್ ಈಗ ಹಕ್ಕುಪತ್ರ ಈ ಥರ ಯಾವುದಾದ್ರೂ ಕೊಡ್ತೀವಿ.
ಹಕ್ಕುಪತ್ರ ಕೊಟ್ಬಿಡಿ, ಫಂಕ್ಷನ್ ಅಲ್ಲಿ ಒಂದು ಕರ್ಕೊಡಿ ಕಾಪಿನ.
ಹ್ಞೂ, ಸರಿ ಸರ್, ಸರಿ ಸರ್, ಆಯಿತು.
ನೀವು ನೀವು ಹಕ್ಕುಪತ್ರ ಕೊಡಿರಿ, ಅವ್ರು ಖಾತೆ ಗೀತೆ ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿ. ಫಂಕ್ಷನ್ ದಿವಸನೂ ಕೊಡಿ, ಇನ್ನೊಂದು ಕಾಪಿ ಕೊಡಿ. ಏನಂತೆ ಇವೆಲ್ಲಾನು ನನ್ ಮತ್ತೆ ಬರೋ ಶುಕ್ರವಾರ ಬರ್ತೀನಿ, ಅದಕ್ಕೆಲ್ಲ ಉತ್ತರ ಬೇಕು. ಹಾ, ಮತ್ತೆ ಅವರು ಯಾರು ಫಲಾನುಭವಿಗಳಿದ್ದಾರೆ ಬರಕಿಲ್ಲ.
ನೋಡಿ ಸಾಹೇಬ್ರೆ, ಅಮೌಂಟ್ ಬಿಡುಗಡೆ ಆಗೈತೆ. ಇಪ್ಪತ್ತು ಕುಂಟೆ ಅದೇನಿದೆ ಇದು ಈ ಗಿಡ ಎಲ್ಲ ಹಾಕೊಂಡವನೆ, ಅಡಿಕೆ ಗಿಡ ಅವೆಲ್ಲ ಡೆಮೊಲೇಷನ್ ಮಾಡಬೇಕು.
ಏನಾಗಿದೆ ಇದನ್ನ ನೀವು ಕೊಟ್ಟಿದ್ದೀನಿ ಅಂತ ಈಗಾಗಲೇ ಹೇಳ್ತಾ ಇದ್ದೀರಾ.
ಇಲ್ಲೇ ಇದೆ ನೋಡಿ ಸರ್, ಇಲ್ಲೇ ಟಪ ಇಲ್ಲೇ ಸೈನ್ ಹಾಕ್ಬಿಟ್ಟಿದ್ದಾರೆ ನೋಡಿ ಸರ್. ಎಲ್ಲ ಒತ್ತುವರಿ ಮಾಡಿರೋದು, ಇದು ಮಾಡಿರೋದು.
ಎಷ್ಟು ಎಷ್ಟು ಜಾಗ ಒತ್ತುವರಿ ಮಾಡಿದ್ದಾರೆ?
ಇದು ಮೂರು ಎಕರೆ ಮಾಡಿದ್ದಾರೆ ಸರ್. ಮೂರು ಎಕರೆ ಮಾಡಿರೋದು ಇಪ್ಪತ್ತು ಕುಂಟೆಗೆ ಇದಾಗ ಅಡಿಕೆ ಗಿಡ ಹಾಕೊಂಡವ್ರೆ. ಮತ್ತೆ ಅದಾದ್ಮೇಲೆ ಮನೆಗೆ ಪಬ್ಲಿಕ್ ಇದರಿಂದ ಹೊಲಕ್ಕೆಲ್ಲ ನೀರು ಬಿಟ್ಕೊಂತವ್ರು, ಬೋರಿಂದ ನೀರು ಬಿಟ್ಕೊಂತ. ತಾರ್ ಪಿ ಡಿ ಒ ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ ಪಿ ಡಿ ಒ. ನೋಡಿ ಅಣ್ಣ, ಪಬ್ಲಿಕ್ ನೀರಿಂದ ಹೊಲಕ್ಕೆ ನೀರು ಬಿಡ್ಕೊಂತ ಅವ್ನು ಕೆಂಪೇಗೌಡ. ಯಾಕೆ ಅವ್ನ ವಿರುದ್ಧ ನಿಮ್ಗೆ ಎಫ್ I R ಆಗ್ತಾ ಇಲ್ಲ?
ಓ, ಅವ್ನ್ ಮಾಡ್ತಾ ಇರೋದ ಇದು?
ಹಾ, ಕೆಂಪೇಗೌಡ ಮಾಡ್ತಾ ಇರೋದು ಇದು. ಅವ್ನು ಹೇಳ್ತಾನೆ, ಅವ್ನ ಹೆಣ್ಮಕ್ಳಿಗೆ ಧಮಕಿ ಹಾಕ್ತೀನಿ, ಮಗನ್ ಕರ್ಸು ಹೊಡೆದಾಕ್ತೀನಿ ಅಂತ ಹೇಳ್ತಾನೆ. ಮನೇಲಿ ಪ್ರೆಸ್ ಮೀಟ್ ಮಾಡಿದ್ವಿ, ಕರ್ಸ್ತೀನಿ ಮಗನ್ ಬೋಳಿ ಮಗನ ಕತ್ತರಿಸ್ತೀನಿ ಅಂತ ಡೈರೆಕ್ಟ್ ಆಗಿ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾನೆ. ವಯಸ್ಸಾಗಿರೋ ತಂದೆ ತಾಯಿ ಹೋಗಿ ಇದ್ ಮಾಡ್ತಾನೆ ಅವನು.
ಅದು ರಿಪೇರಿ ಮಾಡಕ್ ಹೇಳಿದ್ರ? ಕೊಟ್ಟಿದ್ಯಲ್ವಾ?